ಪ್ರತಿದಿನ ದೇವರ ವಾಕ್ಯ.
ಮತ್ತಾಯನು ಬರೆದಂಥ ಸುವಾರ್ತೆ ಹದಿನಾರನೇ ಅಧ್ಯಾಯ ಹದಿನೈದನೆಯ ವಾಕ್ಯ. ಆತನು ಅವರನ್ನು, ಆದರೆ ನೀವು ನನ್ನನ್ನು ಯಾರೆನ್ನುತ್ತೀರಿ ಎಂದು ಕೇಳಿದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಯಾರ್ಯಾರಿಗೆ ತನ್ನ ಬಗ್ಗೆ ಯಾವ ಯಾವ ಅಭಿಪ್ರಾಯ ಇದೆ ಎಂಬುದಾಗಿ ತಿಳುಕೊಳ್ಳುವವನಾಗಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆತನು ತನ್ನ ಶಿಷ್ಯರನ್ನು ನೋಡಿ, ಜನರು ಮನುಷ್ಯಕುಮಾರನೆಂಬ ನನ್ನನ್ನು ಯಾರು ಅನ್ನುತ್ತಾರೆಂಬುದಾಗಿ ಕೇಳುವಾಗ ಅವರಾದರೂ ಕೆಲವರು ನಿನ್ನನ್ನು ಸ್ನಾನಿಕನಾದ ಯೋಹಾನನು ಅನ್ನುತ್ತಾರೆ, ಇನ್ನು ಕೆಲವರು ಎಲಿಯನು ಅನ್ನುತ್ತಾರೆ, ಬೇರೆ ಕೆಲವರು ಯೆರೆಮೀಯ ಇಲ್ಲ ಬೇರೆ ಪ್ರವಾದಿ ಎಂಬುದಾಗಿ ಹೇಳುತ್ತಾರೆಂಬುದಾಗೆಲ್ಲ ಹೇಳುವಾಗ ಯೇಸುಕ್ರಿಸ್ತನು ಅವರಿಗೆ, ಆದರೆ ನೀವು ನನ್ನನ್ನು ಯಾರೆನ್ನುತ್ತೀರಿ ಎಂಬುದಾಗಿ ಕೇಳಿದ ಕೂಡಲೇ ಪೇತ್ರನು ಆತನಿಗೆ, ನೀನು ಬರಬೇಕಾಗಿರುವ ಕ್ರಿಸ್ತನು ಜೀವ ಸ್ವರೂಪನಾದ ದೇವರ ಕುಮಾರನು ಎಂಬುದಾಗಿ ಉತ್ತರ ಕೊಡುತ್ತಾ ಇದ್ದಾನೆ. ಆ ಕೂಡಲೇ ಯೇಸುಕ್ರಿಸ್ತನು ಅವನಿಗೆ ಹೇಳಿದ್ದು, ಯೋನನ ಮಗನಾದ ಸೀಮೋನನೇ, ನೀನು ಧನ್ಯನು, ಈ ಗುಟ್ಟು ನಿನಗೆ ತಿಳಿಸಿದವನು ನರಮನುಷ್ಯನಲ್ಲ, ಪರಲೋಕದಲ್ಲಿರುವ ನನ್ನ ತಂದೆಯೇ ಎಂಬುದಾಗಿ ಹೇಳಿದನು. ಅಂದರೆ ಇಲ್ಲಿ ಗಮನಿಸುವಾಗ ಮನುಷ್ಯರು ಅನೇಕ ಕಾರ್ಯಗಳನ್ನ ಹೇಳಿದರು, ಅದರ ವಿಷಯವಾಗಿ ಯೇಸುಕ್ರಿಸ್ತನು ಅಷ್ಟು ವಿಚಾರಗಳನ್ನ ಚರ್ಚಿಸಲಿಲ್ಲ, ಏನು ಉತ್ತರವನ್ನ ಕೂಡ ಕೊಡಲಿಲ್ಲ. ಆದರೆ ತನ್ನನ್ನು ಹಿಂಬಾಲಿಸುತ್ತಿದ್ದಂಥ ಶಿಷ್ಯರು ತನ್ನ ಕುರಿತಾಗಿ ಏನನ್ನ ಆಲೋಚಿಸುತ್ತಾ ಇದ್ದಾರೆ, ತಾನು ಯಾರೆಂಬಂತ ಅಭಿಪ್ರಾಯವನ್ನ ಹೊಂದಿದ್ದಾರೆ ಎಂಬುದನ್ನ ತಿಳುಕೊಳ್ಳುವುದರಲ್ಲಿ ಆತನು ಆಸಕ್ತನಾಗಿ ಪೇತ್ರನ ಬಾಯಿಂದ ಬಂದಂಥ ಉತ್ತರವನ್ನ ಕೇಳಿ ಸಂತೋಷ ಪಡುತ್ತಾ ತಂದೆಯಾದಂಥ ದೇವರಿಂದ ಅವನು ಹೊಂದಿದಂಥ ಪ್ರಕಟಣೆಗಾಗಿ ಅವನನ್ನ ಧನ್ಯನು ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಇದೇ ಪ್ರಕಾರವಾಗಿ ನಮ್ಮ ಪ್ರತಿಯೊಬ್ಬರ ಜೀವಿತಗಳಲ್ಲಿ ಕೂಡ ನಾವು ಯೇಸುಕ್ರಿಸ್ತನನ್ನ ಹಿಂಬಾಲಿಸುತ್ತಾ ಇದ್ದೇವೆ, ಕ್ರೈಸ್ತರು ಎಂಬುದಾಗಿ ಹೆಸರನ್ನ ಹೊಂದಿದ್ದೇವೆ, ಸಭೆಗೆ ಹೋಗುತ್ತೇವೆ, ಪ್ರಾರ್ಥನೆ ಮಾಡುತ್ತೇವೆ, ಎಲ್ಲವೂ ಕೂಡ ಸರಿ. ಆದರೆ ನಾವು ಯೇಸುಕ್ರಿಸ್ತನ ಕುರಿತಾಗಿ ಎಂತಹ ಅಭಿಪ್ರಾಯವನ್ನ ಹೊಂದಿದ್ದೇವೆ ಎಂಬುದು ಬಹಳ ಬಹಳ ಮುಖ್ಯವಾದದ್ದು. ಆ ಅಭಿಪ್ರಾಯವನ್ನ ನಾವೇ ಹುಟ್ಟಿಸಿಕೊಳ್ಳುವಂಥದ್ದಲ್ಲ, ದೇವರು ನಮಗೆ ಏನನ್ನ ಪ್ರಕಟಿಸಬೇಕೆಂಬುದಾಗಿ ಅಂದುಕೊಂಡಿದ್ದಾರೋ ಅದನ್ನ ಹೊಂದಿದವರಾಗಿ ಆ ಅಭಿಪ್ರಾಯದಲ್ಲಿ ನಾವು ಜೀವಿಸುವಾಗಲೇ ಕ್ರಿಸ್ತನು ಕರೆದಿರುವಂತಹ ಉದ್ದೇಶ, ಕ್ರಿಸ್ತ ನಮ್ಮಲ್ಲಿ ಇಟ್ಟಿರುವಂತಹ ಸಕಲ ಕಾರ್ಯಗಳ ಪರಿಪೂರ್ಣತೆಯು ಉಂಟಾಗುವುದಕ್ಕೆ ಸಾಧ್ಯವಾಗುವಂಥದ್ದು. ಈ ದಿವಸಗಳಲ್ಲಿ ಅನೇಕರಿಗೆ ತಂದೆಯಾದಂಥ ದೇವರು ಕ್ರಿಸ್ತನನ್ನ ಪ್ರಕಟಿಸುವಾಗ ಇಲ್ಲ ತನ್ನ ಆತ್ಮನ ಮೂಲಕವಾಗಿ ಆತನ ವಿಷಯವಾಗಿ ತಿಳಿಸುವಾಗ ಅದನ್ನ ಗ್ರಹಿಸಿಕೊಳ್ಳುವುದಕ್ಕೆ ಮನಸ್ಸಿಲ್ಲ. ತಮಗೆ ಅನೇಕ ಯೋಚನೆಗಳಿವೆ, ತಮಗೆ ಅನೇಕ ಅಭಿಪ್ರಾಯಗಳಿವೆ, ಯೇಸು ಹೀಗೆ ಯೇಸು ಹಾಗೆ ಎಂಬುದಾಗಿ ಅದನ್ನೇ ಹಿಡಿದುಕೊಂಡು ದೇವರ ಜ್ಞಾನವನ್ನ, ದೇವರ ತಿಳುವಳಿಕೆಯನ್ನ ದೇವರು ಉಂಟು ಮಾಡುವಂಥ ಅಭಿಪ್ರಾಯವನ್ನ ಹೊಂದುವುದಕ್ಕಾಗದೇ ಇರುವಂಥ ಅವಸ್ಥೆಯಲ್ಲಿ ಇರುವಂಥವರು ಅನೇಕರು. ಆ ರೀತಿಯಂಥ ಅಭಿಪ್ರಾಯ ಇರುವುದರಿಂದಲೇ ಪ್ರಾರ್ಥನೆಯಲ್ಲಿ ಬಲವಿಲ್ಲ, ದೇವರಲ್ಲಿ ಆಸಕ್ತಿ ಇಲ್ಲ, ವಿಷಯಗಳಲ್ಲಿ ಜಯವನ್ನ ಹೊಂದುವುದಕ್ಕೆ, ಬಿಡುಗಡೆಯನ್ನ ಹೊಂದುವುದಕ್ಕೆ ಅನೇಕರಿಂದ ಸಾಧ್ಯವಾಗುತ್ತಾ ಇಲ್ಲ. ಆದ್ದರಿಂದ ಈ ದಿವಸ ಸ್ಪಷ್ಟವಾಗಿ ತಿಳಿದುಕೊಳ್ಳಿ, ನೀವು ಯೇಸುವನ್ನು ನೋಡುವಾಗ ನಿಮ್ಮಲ್ಲಿ ಏನು ಅಭಿಪ್ರಾಯ ಹುಟ್ಟುತ್ತದೆ ಎಂಬುದು ಮುಖ್ಯವಲ್ಲ, ದೇವರು ನಿಮ್ಮಲ್ಲಿ ಯಾವ ಅಭಿಪ್ರಾಯವನ್ನು ಹುಟ್ಟಿಸುತ್ತಾರೆಂಬುದೇ ಮುಖ್ಯ. ಆ ರೀತಿಯಾಗಿ ದೇವರು ಅಭಿಪ್ರಾಯವನ್ನು ಹುಟ್ಟಿಸುವಾಗ ಅದು ಬರೀ ಅಭಿಪ್ರಾಯವಾಗಿರದೆ ಅದು ದೇವರ ಜ್ಞಾನವಾಗಿಯೂ ತಿಳುವಳಿಕೆಯಾಗಿಯೂ ನಂಬಿಕೆಗೆ ಕಾರಣವಾಗಿಯೂ ಮಹತ್ಕಾರ್ಯಗಳನ್ನು ನೆರವೇರಿಸುವುದಾಗಿಯೂ ಇರುತ್ತದೆ ಎಂಬುದನ್ನು ತಿಳಿದು ಆ ಒಂದು ತಿಳುವಳಿಕೆಯಿಂದ ನೀವು ಆತ್ಮೀಕವಾಗಿ ಪುಷ್ಟಿಗೊಂಡು ಸಕಲ ವಿಷಯಗಳನ್ನು ಜಯಿಸುವವರಾಗಿ ಬದಲಾಗುತ್ತೀರಾ. ನಿಮ್ಮ ಮೂಲಕ ಕರ್ತನ ಉದ್ದೇಶವು ನೆರವೇರುತ್ತದೆ, ಕ್ರಿಸ್ತನ ಶಕ್ತಿಯು ತೋರ್ಪಡುತ್ತದೆ ಎಂಬುದನ್ನು ತಿಳಿದವರಾಗಿ ದೇವರು ನಿಮ್ಮಲ್ಲಿ ಹುಟ್ಟಿಸುವಂತ ಅಭಿಪ್ರಾಯಕ್ಕೋಸ್ಕರ ಕಾದಿದ್ದು ಯೇಸುವನ್ನು ಅರಿತುಕೊಳ್ಳುವಂತ ಜ್ಞಾನದಲ್ಲಿಯೂ ಆ ಒಂದು ಕೃಪೆಯಲ್ಲಿಯೂ ಬೆಳೆಯುತ್ತಾ ದೇವರ ಚಿತ್ತಕ್ಕೆ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ನಿನ್ನನ್ನು ಹಿಂಬಾಲಿಸುತ್ತಾ ಇದ್ದಂಥ ಶಿಷ್ಯರು ನಿನ್ನ ಕುರಿತಾಗಿ ಎಂತಹ ಅಭಿಪ್ರಾಯವನ್ನು ಹೊಂದಿದವರಾಗಿದ್ದಾರೆಂಬುದಾಗಿ ತಿಳಿದುಕೊಳ್ಳುವುದಕ್ಕೆ ನೀನು ಆಗ್ರಹಿಸಿ ತಂದೆಯಿಂದ ಅವರಲ್ಲಿ ಉಂಟಾದಂಥ ಅಭಿಪ್ರಾಯವನ್ನು ಕಂಡು ಸಂತೋಷಪಟ್ಟ ಹಾಗೆ ಈ ದಿವಸಗಳಲ್ಲಿ ಕರ್ತನೆ, ನಮ್ಮ ಅಭಿಪ್ರಾಯಗಳೆಲ್ಲ, ನಮ್ಮ ಜ್ಞಾನವಲ್ಲ, ನಮಗೆ ತಿಳಿದಿರುವಂಥ ಕಾರ್ಯಗಳೆಲ್ಲ, ಇಲ್ಲ ಮತ್ತೊಬ್ಬರಿಂದ ನಾವು ಹೊಂದಿರುವಂಥ, ಕೇಳಿರುವಂಥ, ಕಲಿತಿರುವಂಥ ವಿಷಯಗಳೆಲ್ಲ ನಿನ್ನಿಂದಲೇ ಅಪ್ಪ ನಾವು ಯೇಸು ಕ್ರಿಸ್ತನ ಕುರಿತ ಅಂತ ಒಂದು ಸ್ಪಷ್ಟ ಜ್ಞಾನವನ್ನು, ತಿಳುವಳಿಕೆಯನ್ನು ಹೊಂದಿದವರಾಗಿ ನಿನ್ನ ಆತ್ಮನ ಮೂಲಕವಾಗಿ ಕರ್ತನೆ ಆ ಒಂದು ಜ್ಞಾನದಲ್ಲಿ ಬೆಳೆದು ಬರುವುದಕ್ಕೂ ಯೇಸು ಕ್ರಿಸ್ತನನ್ನು ಅರಿಯುವಂಥ ಒಂದು ತಿಳುವಳಿಕೆಯಲ್ಲಿಯೂ ಆ ಒಂದು ಕೃಪೆಯಲ್ಲಿಯೂ ಅಪ್ಪ ನಮ್ಮ ಜೀವಿತಗಳು ವೃದ್ಧಿಯಾಗುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನೊಟ್ಟಿಗಿರುವಂಥ ಸಂಬಂಧದಲ್ಲಿ ಬೆಳೆದು ಬರಲಿ. ನೀನು ಪ್ರಕಟಿಸುವಂಥ ಕಾರ್ಯಗಳನ್ನು ಆ ಒಂದು ಅಪ್ಪ ವಿಶೇಷ ಜ್ಞಾನವನ್ನು ಪ್ರತಿಯೊಬ್ಬೊಬ್ಬರು ಕೂಡ ಹೊಂದಲಿ. ಯೇಸುವಿನ ವಿಷಯವಾಂತ ವಿಶೇಷ ಪ್ರಕಟಣೆಗಳು ಜೀವಿತಗಳಿಗೆ ಉಂಟಾಗಲಿ, ಅದರ ಮೂಲಕ ಬಿಡುಗಡೆಗಳು ಸಂಭವಿಸಲಿ, ಆರೋಗ್ಯ ಉಂಟಾಗಲಿ, ಅಸಾಧ್ಯತೆಗಳು ಸಾಧ್ಯವಾಗಿ ಬದಲಾಗಲಿ, ಮರಣದ ಹಾಸಿಗೆಯು ನೀಗಿ ಮಲಗಿರುವಂತಹ ಹಾಸಿಗೆ ಹಿಡಿದಿರುವಂತಹ ಅವಸ್ಥೆಗಳು ಮಾರ್ಪಟ್ಟು ಶರೀರವು ಬಲಗೊಂಡು ಏಳಲಿ, ಪೂರ್ಣ ಆರೋಗ್ಯದಲ್ಲಿ ನಿಲ್ಲಲಿ, ಸಾಕ್ಷಿಯಾಗಿ ಪ್ರಕಾಶಿಸಲಿ. ಯೇಸುವಿನ ರಕ್ತವನ್ನು ಪ್ರೋಚಿಸಿ ಆ ಬಿಡುಗಡೆಯನ್ನು ಕಟ್ಟಲೆ ಇಡ್ತಾ ಇದ್ದಾನೆ. ಯೇಸುವಿನ ಅಧಿಕಾರದಿಂದ ಬಿಡುಗಡೆ ಸಂಭವಿಸಲಿ, ಆರೋಗ್ಯ ಉಂಟಾಗಲಿ ಅಪ್ಪ. ಸ್ತೋತ್ರ ರಾಜ. ಪರಿಪೂರ್ಣ ಆಶೀರ್ವಾದವನ್ನು, ಬಿಡುಗಡೆಯನ್ನು, ಸಂತೋಷವನ್ನು, ಸಮಾಧಾನವನ್ನು ಕುಟುಂಬಗಳಿಗೆ ಅನುಗ್ರಹಿಸು, ಜೀವಿತಗಳಿಗೆ ಅನುಗ್ರಹಿಸು, ನೀನು ಆಶೀರ್ವದಿಸು ಕರ್ತನೆ. ನಿನ್ನಲ್ಲಿ ಬೆಳೆದು ಬರೋದಕ್ಕೆ, ನಿನಗೆ ಸಾಕ್ಷಿಯಾಗಿ ಜೀವಿಸೋದಕ್ಕೆ ಸಹಾಯ ಮಾಡು. ನೀನು ಅರ್ಥಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.